ಗೈಸ್, ನೀವೇನಾದ್ರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ದುಡ್ಡು ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಈಗ ಈ ನಾನು ಹೇಳುವಂಥ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ಈ ತಪ್ಪನ್ನ ಮಾಡೋದ್ರಿಂದ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಒಂದು ಆಡಿಯನ್ಸ್ ರಿಟೆನ್ಷನ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಅರ್ನಿಂಗ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು views ಆಗಿರ್ಬೋದು, ತುಂಬಾ ಇನ್ಕ್ರೀಸ್ ಆಗುವಂಥದ್ದು ಕಮ್ಮಿ ಆಗೋಗುತ್ತೆ, ತುಂಬ ಡೌನ್ ಆಗುತ್ತೆ. ಓಕೆನಾ? ಯಾವ ತಪ್ಪನ್ನು ಮಾಡಿದ್ರೆ ಈ ರೀತಿ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಫಸ್ಟೇ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರ ಅಂದರೆ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ವಿಡಿಯೋ ಯೂಸ್ಫುಲ್ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಒಂದು ವಿಡಿಯೋ ಬೂಸ್ಟ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ಯಾವನ್ನ ತಪ್ಪು ಯಾವ ಒಂದು ತಪ್ಪುಗಳನ್ನ ಮಾಡಿದ್ರೆ ನಮ್ಮ ಒಂದು ಆಡಿಯನ್ಸ್ ರಿಟೆನ್ಷನ್ ಆಗಿರ್ಬೋದು, ಅಥವಾ ನಮ್ಮ ಒಂದು you views ಆಗಿರ್ಬೋದು, ಅಥವಾ ನಮ್ಮ ಒಂದು ಚಾನಲ್ನ ಗ್ರೋತ್ ಆಗಿರ್ಬೋದು, ಯಾವ ರೀತಿ ತಪ್ಪುಗಳನ್ನ ಮಾಡಿದ್ರೆ ಕಂಪ್ಲೀಟಾಗಿ ನಮ್ಮ ಒಂದು ಚಾನಲ್ ಡೇ ಇನ್ಕ್ರೀಸ್ ಆಗುವಂಥದ್ದು ಕಡಿಮೆ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆನಾ ಫ್ರೆಂಡ್ಸ್, ನೀವು ಒಂದು ಕನ್ಸಿಸ್ಟೆಂಟಿನ ಮೇಂಟೈನ್ ಮಾಡಿಕೊಂಡು ಒಂದು tech ಚಾನಲ್ನ ಮೇಂಟೈನ್ ಮಾಡ್ತಾ ಇದ್ದೀರ ಅಂತ ತಿಳ್ಕೊಳ್ಳಿ. ಓಕೆನಾ? ಎಕ್ಸಾಂಪಲ್ ನಾನೇ ಕೊಡ್ಕೊಳ್ತೀನಿ. ಓಕೆನಾ? ನಾನು ಇವಾಗ ಒಂದು tech ಚಾನಲ್ನ ಮೇಂಟೈನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಓಕೆನಾ? ಇವಾಗ trending ಲ್ಲಿ ನಡೀತಿರುವಂಥದ್ದು ಗೃಹಲಕ್ಷ್ಮಿ ಸ್ಕೀಮ್ಸ್ಗಳು. ಓಕೆನಾ? ಇವಾಗ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ, ನನಗೆ views ಸ್ವಲ್ಪ ಕಮ್ಮಿ ಬರ್ತಾ ಇರುತ್ತೆ, ಒಂದು ಐವತ್ತು ನೂರು ಇದರೊಳಗೆ ಏನೇ ಬರ್ತಾ ಹೋಗುತ್ತೆ. ನನ್ನ ಒಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ಕೂಡ ನನಗೆ views ಅಷ್ಟು ಬರ್ತಾ ಇರೋದಿಲ್ಲ. ಓಕೆನಾ? ಸಡನ್ನಾಗಿ ಗೃಹಲಕ್ಷ್ಮಿ ಈಗ trending ಟಾಪಿಕ್ ಸಿಕ್ಬಿಡ್ತು. ಓಕೆನಾ? ನಮ್ಮ ಒಂದು ಮೈಂಡ್ ಸೆಟ್ ಯಾವ ರೀತಿ ಇರುತ್ತೆ ಅಂದರೆ, ಇವಾಗ trending ಟಾಪಿಕ್ಗಳನ್ನ ವೀಡಿಯೋಸ್ಗಳನ್ನ ಮಾಡಿದ್ರೆ ತುಂಬ ಚೆನ್ನಾಗಿ ವ್ಯೂಸ್ಗಳು ಬರುತ್ತೆ. ಹೌದು ಬರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಓಕೆನಾ? ಈಗ ಯಾರೋ ಒಬ್ರು ಬೇರೆ ಒಂದು ಯೂಟ್ಯೂಬ್ನ ಒಂದು ಸ್ಕ್ರೋಲ್ ಮಾಡ್ತಾ ಹೋಗ್ತಿದ್ದೆ, ಗೃಹಲಕ್ಷ್ಮಿ ದುಡ್ಡು ಈ ದಿನ ಬರುತ್ತೆ ಅಂತ ಸಿದ್ದರಾಮಯ್ಯವರು ಹೇಳಿದ್ದಾರೆ ಅಂತ ಒಂದು ತಮ್ಮಲ್ಲಿ ಹಾಕಿ ವಿಡಿಯೋನ ಅಪ್ಲೋಡ್ ಮಾಡಿರ್ತಾರೆ. ಅದನ್ನ ನೋಡ್ಬಿಟ್ಟು ನಾವು ಕೂಡ ಅದೇ ರೀತಿ ಟ್ರೈ ಮಾಡೋದಕ್ಕೆ ಹೋಗ್ತೀವಿ. ಓಕೆನಾ? ನಮ್ಮ ಒಂದು tech ಚಾನಲ್ನಲ್ಲಿ ಆ ರೀತಿಯಾದಂಥ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಹೋಗ್ತೀವಿ. ಆವಾಗ views ಚೆನ್ನಾಗಿ ಬರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಓಕೆನಾ? Views ಆರಾಮಾಗಿ ಬರುತ್ತೆ. ಅದಕ್ಕೊಂದು ನಿಮ್ಮ ಟೈಮ್ ಚೆನ್ನಾಗಿದೆ, ಅದೊಂದು ಟೆನ್ ಕೆ ಟ್ವೆಂಟಿ ಕೆ ಕಿತ್ಕೊಂಡು ಹೋಯ್ತಾ ಹೋಯ್ತು. ಓಕೆನಾ? ನಿಮ್ಗೆ ಅದರಿಂದ ಅರ್ನಿಂಗ್ಸ್ ಎಷ್ಟು ಬಂತು ಬಂತಾ, ಓಕೆ ಪರವಾಗಿಲ್ಲ. ಓಕೆನಾ? ಆದರೆ ನೀವು ಚಾನಲ್ ಯಾವ ಒಂದು ಕ್ಯಾಟಗರಿ ಮೇಲೆ ಸ್ಟಾರ್ಟ್ ಮಾಡಿರ್ತೀರಾ, tech ಚಾನಲ್ ಬಗ್ಗೆ ಕ್ಯಾಟಗರಿನ ಸ್ಟಾರ್ಟ್ ಮಾಡಿರ್ತೀರಾ. ಓಕೆನಾ? ನಿಮಗೆ ಆ ಒಂದು ಸ್ಕೀಮ್ನ ಒಂದು ಇರುವಂತಹ ಕ್ರೇಜು ಆ ಒಂದು ಟೈಮಲ್ಲಿ ಮಾತ್ರ ಇರುತ್ತೆ. ಓಕೆನಾ? ಆದರೆ ನಿಮ್ಮ ಒಂದು ಕ್ಯಾಟಗರಿ ಬಂದ್ಬಿಟ್ಟು tech ಚಾನಲ್. ಓಕೆನಾ? ಇದು ನಿಮ್ಮ ಒಂದು ಲೈಫ್ ಟೈಮ್ ಇರುವಂಥದ್ದು. ಓಕೆನಾ? ನಿಮ್ಮ ಒಂದು ಚಾನಲ್ ಇದೇ ಕ್ಯಾಟಗರಿ ಮೇಲೆ ವಿಡಿಯೋಸ್ನ ಮಾಡಬೇಕಾಗುತ್ತೆ. ಆದರೆ ನೀವು ಬೇರೆಯವ್ರ ಚಾನಲ್ ವೈರಲ್ ಆಗಿದೆ ಅಂದ್ಬಿಟ್ಟು, ಬೇರೆಯವ್ರ ಚಾನಲ್ನಲ್ಲಿ ಆ ಒಂದು ವಿಡಿಯೋ ವೈರಲ್ ಆಗಿದೆ ಅಂದ್ಬಿಟ್ಟು ಆ ಒಂದು ಕಂಟೆಂಟ್ ಇಟ್ಕೊಂಡು ನಿಮ್ಮ ಒಂದು tech ಚಾನಲ್ನಲ್ಲಿ ಆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಹೋಗ್ಬಿಡಿ. ಓಕೆನಾ? ನಾನು ಮಾಡಿದ್ದು ಕೂಡ ಇದೇ ತಪ್ಪು. ಓಕೆನಾ? ಏನಕ್ಕೆ ಅಂದರೆ ನಾನು ಮಾಡಿದಂಥ ತಪ್ಪನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅದರಿಂದಾಗಿ ಮಾಡೋದಕ್ಕೆ ಹೋಗ್ಬಿಡಿ. ಇವತ್ತು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಒಂದು ಚಾನಲ್ ಮಿನಿಮಮ್ ಅಂದ್ರೆ ಆರುನೂರು ಚಿಲ್ಲರೆ ಏಳ್ನೂರು ಚಿಲ್ಲರೆ ವೀಡಿಯೋಸ್ಗಳಿದೆ. ನನಗೆ ಬರುವಂಥ views ಬಂದ್ಬಿಟ್ಟು ಇವತ್ತು ನಿಜವಾಗ್ಲೂ ಕೂಡ ಬೇಜಾರಾಗುತ್ತೆ. ಅದೇ ಬೇರೆ ಚಾನಲ್ ತೆಗೆದು ನೋಡ್ತೀನಿ, ಮಾಡುವಂಥದ್ದು ಮುನ್ನೂರೇ ವಿಡಿಯೋಸು. ಓಕೆನಾ? ಅವ್ರಿಗೆ views ಮಾತ್ರ ಕಿತ್ಕೊಂಡ್ ಬರುತ್ತೆ. ಓಕೆನಾ? ಒಂದು ಸಾವಿರ views ಮೇಲೆ ಒಂದು ವಿಡಿಯೋಗೆ ಕಮ್ಮಿ ಅಂತೂ ಬರೋದಿಲ್ಲ. ಆದರೆ ನನ್ನ ಚಾನಲ್ನಲ್ಲಿ ಅಷ್ಟು ವೀಡಿಯೋಸ್ಗಳಿದ್ದು ಎರಡು ಮೂರು ವರ್ಷ ಕಷ್ಟಪಟ್ಟು ಇವಾಗಲೂ ಕೂಡ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆದರೂ ಕೂಡ ನನಗೆ ಬರುವಂಥ views ಬಂದ್ಬಿಟ್ಟು ಐವತ್ತು ಮೂವತ್ತು ಇಷ್ಟೇ, ಓಕೆನಾ? ತುಂಬ ಬೇಜಾರಾಗುತ್ತೆ, ಏಕೆಂದರೆ ಇದು ನನ್ನಿಂದ ನಾನು ಮಾಡ್ಕೊಂಡಿರೋ ತಪ್ಪು. ಅದರಿಂದಾಗಿ ಯಾರು ಕೂಡ ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ ಫ್ರೆಂಡ್ಸ್? ನಿಮಗೆ views ಬರಲಿ ಬಿಡಲಿ, ಓಕೆನಾ? ನೀವು ಮಾಡಬೇಕಾಗಿರೋದು ಒಂದೇ ಕಂಟೆಂಟ್ ಮೇಲೆ ವಿಡಿಯೋ ಮಾಡ್ತಾ ಹೋಗಿ, ಓಕೆನಾ? ಆದರೆ ನಾನು ಹೇಳುವಂಥದ್ದು ಇಷ್ಟೇ, ಓಕೆನಾ? ಯಾರು ನನ್ನ ಚಾನಲ್ನಲ್ಲಿ ವೀಡಿಯೋಸ್ಗಳನ್ನೇ ನೋಡ್ತಾ ಇಲ್ಲ, ಓಕೆನಾ? ಬಿಡು, ಒಂದು ಎರಡು ನಿಮಿಷ ವಿಡಿಯೋ ಮಾಡಿಬಿಟ್ಟು ಒಂದು ಕಂಟೆಂಟ್ ಬಗ್ಗೆ ಹೇಳ್ಬಿಟ್ಟು ಮುಗ್ಸಾಕ್ಬಿಡೋಣ ಅಂದ್ಬಿಟ್ಟು ಇವಾಗ ಮೂರು ನಿಮಿಷ ಇಪ್ಪತ್ತೇಳು ಸೆಕೆಂಡ್ ಆಗಿದೆ, ಓಕೆನಾ? ಸಾಕು ಬಿಡೋಕು, ಯಾರು ನೋಡ್ತಾ ಇಲ್ಲ. views ಬೇಕಾಯಿತು, ಪ್ರೆಸೆಂಟ್ ಒಂದೇನೋ ಕಾಟಾಚಾರಿಗೆ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಮಾಡಬೇಕು ಮಾಡಿರ್ತೀನಿ, ಓಕೆನಾ? ಬಿಟ್ಟಾಕೊಂಡ್ಬಿಟ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಮಾಡೋದಕ್ಕೆ ಹೋಗ್ಬೇಡಿ. ಇದು ನಾನು ಮಾಡಿರೋ ತಪ್ಪೇ ನಾನು ಹೇಳ್ಕೊಡ್ತಾ ಇರೋದು, ಓಕೆನಾ? ಈ ರೀತಿ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ? ಯಾರು ಗೊತ್ತು, ಈಗ ಇವತ್ತು ಈ ವಿಡಿಯೋ ಮಾಡಿರೋದೇ ಇವತ್ತು ಸಂಜೆಗೆ ವೈರಲ್ ಆಗ್ಬೋದು, ಅಥವಾ ನಾಳೆ ಬೆಳಗ್ಗೆ ನೀವು ಮಲ್ಕೊಂಡು ಎದ್ದೇಳೋಷ್ಟಿಗೆ ಈ ಒಂದು ವಿಡಿಯೋ ರೆಕಮೆಂಡೇಶನ್ ಆಗಿ ವೈರಲ್ ಕೂಡ ಆಗಿರ್ಬೋದು, ಹೇಳೋದಕ್ಕಾಗೋದಿಲ್ಲ, ಓಕೆನಾ? ಆ ರೀತಿಯಾಗಿ ನೀವು ಪ್ರತಿಯೊಂದು ವಿಡಿಯೋನ ಮಾಡಬೇಕಾದ್ರೆ ನನ್ನ ಒಂದು ಚಾನಲ್ ವೈರಲ್ ಹಾಗೆ ಆಗುತ್ತೆ, ಇವತ್ತಲ್ಲ ನಾಳೆ ವೈರಲ್ ಆಗೇ ಆಗುತ್ತೆ. ನನ್ನ ಒಂದು ವಿಡಿಯೋ ನೋಡೋ ಪ್ರತಿಯೊಬ್ಬ, ಅದು ಇವತ್ತು ಒಬ್ಬ ನೋಡಿರ್ತಾನೆ, ನಾಳೆ ಒಬ್ಬ ನೋಡ್ತಾನೆ, ನಾಡ್ದು ತಿಂಗಳಿಗೆ ಒಬ್ಬೊಬ್ಬ ನೋಡ್ತಾನೆ, ಮೂವತ್ತು ದಿವಸ ಬಂದೋಗುತ್ತೆ, ಓಕೆನಾ? ಆದರೆ ದಿನಕ್ಕೆ ಒಬ್ರು ನಿಮ್ಮ ಒಂದು ವಿಡಿಯೋನ ಫುಲ್ ನೋಡ್ತಾ ಹೋಯ್ತು ಅಂದ್ರೆ ಸಾಕು, ನಿಮ್ಮ ಒಂದು ಚಾನಲ್ನ ಒಂದು ಆಡಿಯನ್ಸ್ ರಿಟೆನ್ಷನ್ ಆಗಿರ್ಬೋದು, ನಿಮ್ಮ ಒಂದು ಚಾನಲ್ನ ಸಿ ಟಿ ಆರ್ ಆಗಿರ್ಬೋದು, ಓಕೆನಾ? ನಿಮ್ಮ ಒಂದು ಚಾನಲ್ನ views ಆಗಿರ್ಬೋದು, ಅಥವಾ ವಾಚ್ ಟೈಮ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಚಾನಲ್ನ ರೆವಿನ್ಯೂ ಆಗಿರ್ಬೋದು, ಒಬ್ಬೊಬ್ಬರಿಂದನೂ ಕೂಡ ನಿಧಾನಕ್ಕೆ ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದರಿಂದಾಗಿ ನಿಮ್ಮ ಒಂದು ಪ್ರತಿಯೊಂದು ವಿಡಿಯೋಸ್ ಮಾಡುವಾಗಲೂ ನೀವು ಒಂದು consistency ನ ಮೇಂಟೈನ್ ಮಾಡಿಕೊಂಡು ಅದರಲ್ಲಿ ಫುಲ್ ಕ್ಲಾರಿಟಿ ಕೊಡ್ತಾ ಹೋಗಿ ವೀಡಿಯೋಸ್ಗಳನ್ನ ಮಾಡಬೇಕಾದ್ರೆ ಕ್ಲಾರಿಟಿ ಕೊಟ್ಟಷ್ಟು ನಿಮ್ಮ ಒಂದು ಆಡಿಯನ್ಸ್ಗಳು ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೋಡೋದು ತುಂಬ ಜನ ಜಾಸ್ತಿ ಆಗುತ್ತೆ, ಓಕೆನಾ? ಈ ರೀತಿ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಒಂದು ಚಾನಲ್ನಲ್ಲಿ ಒಂದೇ ಕಂಟೆಂಟ್ ವೀಡಿಯೋಸ್ಗಳನ್ನ ನೀವು ಮಾಡ್ತಾ ಹೋಗಿ. ನಾನು ಕೂಡ ತುಂಬ ವೀಡಿಯೋಸ್ಗಳನ್ನ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ, ಓಕೆನಾ? ಆದಷ್ಟು ಅದನ್ನು ಕೂಡ ನಾನು ಡಿಲೀಟ್ ಮಾಡಾಕ್ತೀನಿ, ಬಿಡೋದಿಲ್ಲ, ಓಕೆನಾ? ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ, ಓಕೆನಾ? ನನ್ನ ಚಾನಲ್ನಲ್ಲಿ ಒಂದೇ ಕ್ಯಾಟಗರಿ ವೀಡಿಯೋಸ್ ಇರದೇ ಇರುತ್ತೆ, ಓಕೆನಾ? ಅದು ಯೂಟ್ಯೂಬ್ ರಿಲೇಟೆಡ್ ಮಾತ್ರ, ಓಕೆನಾ? ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದೇ ಕಂಟೆಂಟ್ ಮೇಲೆ ಒಂದೇ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ನಾನು ಮಾಡಿದಂಥ ತಪ್ಪುಗಳನ್ನ ಯಾರು ಕೂಡ ಮಾಡೋದಕ್ಕೆ ಹೋಗಬೇಡಿ. ಎಷ್ಟು ನೀವು ಸಾವಿರ ಅಲ್ಲ ಮೂರು ಸಾವಿರ ವೀಡಿಯೋಸ್ ಹಾಕಿದ್ರು ನಿಮಗೆ ಒಂದು ಮಿಕ್ಸ್ ಕಂಟೆಂಟ್ ವೀಡಿಯೋಸ್ಗಳು ನಿಮ್ಮ ಒಂದು ಚಾನಲ್ ಇತ್ತು ಅಂತಂದರೆ ಯೂಟ್ಯೂಬ್ ಆಲ್ಗೋರಿದಮ್ ಅದನ್ನು ನಿಮ್ಮ ಒಂದು ವೀಡಿಯೋಸ್ಗಳನ್ನ ಯಾವುದೇ ಕಾರಣಕ್ಕೂ ಕೂಡ ರೆಕಮೆಂಡೇಶನ್ ಮಾಡೋದಿಲ್ಲ, ಓಕೆನಾ? ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಒಂದೇ ಕಂಟೆಂಟ್ ಮೇಲೆ ಒಂದೇ ಚಾನಲ್ನಲ್ಲಿ ಒಂದೇ ವೀಡಿಯೋಸ್ಗಳನ್ನ ಬಿಡ್ತಾ ಹೋಗಿ, ಓಕೆನಾ? ಅವಾಗ ನಿಮ್ಮ ಒಂದು ಚಾನಲ್ನ ಒಂದು ರೇಟಿಂಗ್ ಆಗಿರ್ಬೋದು, ಸಿ ಟಿ ಆರ್ ಆಗಿರ್ಬೋದು, ಆಡಿಯನ್ಸ್ ರಿಟೆನ್ಷನ್ ಆಗಿರ್ಬೋದು, ಅಥವಾ ಸ್ಕಿಪ್ಪೇಬಲ್ ವೀಡಿಯೋಸ್ಗಳನ್ನ ಯಾರೆಲ್ಲ ಮಾಡಿ ಹೋಗ್ತಾ ಇರ್ತಾರೆ ಅವರ ಒಂದು ಸಂಖ್ಯೆನೂ ಕೂಡ ಕಡಿಮೆ ಆಗುತ್ತೆ. ಅವಾಗ ನಿಮ್ಮ ಒಂದು ಆಡಿಯನ್ಸ್ ರಿಟೆನ್ಷನ್ ತುಂಬ ಜಾಸ್ತಿ ಆಗುತ್ತೆ, ಓಕೆನಾ? ನೀವು ವಿಡಿಯೋ ಮಾಡಬೇಕಾದ್ರೆ ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ನಾನು ಕೂಡ ಇದನ್ನೇ ಸಜೆಸ್ಟ್ ಮಾಡ್ತೀನಿ ನಿಮಗೆ, ಓಕೆನಾ? ಆದಷ್ಟು ಒಂದೇ ಕಂಟೆಂಟ್ ಮೇಲೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ ನಾನು ಮಾಡಿರುವಂಥ ತಪ್ಪನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವೊಂದು ಯೂಟ್ಯೂಬರ್ಸ್ಗಳು ಹೇಳ್ಬೋದು ಈ ರೀತಿ ಮಾಡಬೇಡಿ ಅಂತ, ಓಕೆನಾ? ನಾನು ಕೂಡ ಹೇಳೋದು ಇಷ್ಟೇ, ಈ ತಪ್ಪುಗಳನ್ನ ಮಾಡೋದ್ರಿಂದ ನಿಮ್ಮ ಒಂದು ಚಾನಲ್ನ ಒಂದು ಆಡಿಯನ್ಸ್ ರಿಟೆನ್ಷನ್ ತುಂಬ ಕಮ್ಮಿ ಆಗುತ್ತೆ. ನಿಮ್ಮ ಒಂದು ಚಾನಲ್ ಬರುವಂಥ ಆಡಿಯನ್ಸ್ಗಳು ಕೂಡ ತುಂಬ ಕಮ್ಮಿ ಆಗಿ ಹೋಗ್ತಾರೆ, ಓಕೆನಾ? ಒಂದೇ ಚಾನಲ್ ಮೇಲೆ ಒಂದೇ ಬೇಸ್ ವಿಡಿಯೋ ಮಾಡ್ತಾ ಹೋಗಿ, ಅವಾಗ ನಿಮಗೆ ತುಂಬ ಚೆನ್ನಾಗಿ ರೆವೆನ್ಯೂ ಲೈಫ್ ಟೈಮಲ್ಲಿ ಅರ್ನಿಂಗ್ಸ್ ಆಗ್ತಾ ಹೋಗುತ್ತೆ. ಇವತ್ತು ವೀಡಿಯೋಸ್ ಮಾಡಿದ್ದೀರಾ, ಅದಕ್ಕೆ ಹತ್ತಿಪ್ಪತ್ತು views ಬಂತ ಬರಲಿ ಬಿಡಿ ಸಾಕು. ಅಥವಾ ಅದು ಇವತ್ತಲ್ಲ ನಾಳೆ ನೀವೊಂದು ಹತ್ತಿಪ್ಪತ್ತು ವಿಡಿಯೋ ಮಾಡಾದ್ಮೇಲೆ ಈ ವಿಡಿಯೋ ವೈರಲ್ ಆಗೇ ಆಗುತ್ತೆ, ಓಕೆನಾ? ಇದನ್ನು ತಲೆಯಲ್ಲಿ ಇಟ್ಕೊಂಡಿರಿ, ಇದು ನಾನು ಹೇಳುವಂತಹ ಒಂದು ನಿಜ, ಓಕೆನಾ? ನಾನು ಬಿಟ್ಟಿರುವಂತಹ ಒಂದು ಆರು ತಿಂಗಳು ಏಳು ತಿಂಗಳಿಂದ ಬಿಟ್ಟಿರೋ ವಿಡಿಯೋ ಇವತ್ತು ವೈರಲ್ ಆಗಿದೆ, ಓಕೆನಾ? ಇವತ್ತು ವೈರಲ್ ಆಗಿ ನನ್ನ ಒಂದು ಚಾನಲ್ನಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಇವತ್ತಿಗೂ ಕೂಡ ಆ ವಿಡಿಯೋ ಮಿನಿಮಮ್ ಅಂದರು ಒಂದು ಲ ಒಂದೂವರೆ ಲಕ್ಷ ವ್ಯೂಸ್ನ ದಾಟಿದೆ, ಓಕೆನಾ? ಆ ರೀತಿಯಾಗಿ ಯಾವ ಟೈಮಲ್ಲಿ ಯಾವಾಗ ನೀಟಾಗಿ ನಿಮ್ಮ ಒಂದು ವಿಡಿಯೋ ವೈರಲ್ ಆಗುತ್ತೆ ಅಂತ ಹೇಳೋದಕ್ಕಾಗಿಲ್ಲ. ಅದರಿಂದಾಗಿ ನೀಟಾಗಿ ಕಾನ್ಸಂಟ್ರೇಟ್ನ ಮಾಡಿ ಆದಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಯೂಟ್ಯೂಬ್ನಲ್ಲಿ ಥಂಬ್ನೇಲ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ, ಟೈಟಲ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ, ನೀವು ಹಾಕುವಂತಹ ಟ್ಯಾಗ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ, ಹಾಕುವಂಥ ಟೈಟಲ್ ಇಂಪಾರ್ಟೆಂಟ್ ಆಗಿರುತ್ತೆ, ಡಿಸ್ಕ್ರಿಪ್ಷನ್ ಕೂಡ ಅದೇ ರೀತಿ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಓಕೆ, ಆದಷ್ಟು ನೀವು ಪ್ರತಿಯೊಂದಕ್ಕೂ ಕೂಡ ನೀಟಾಗಿ ಕಾನ್ಸಂಟ್ರೇಟ್ನ ಮಾಡಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಆವಾಗ ನಿಮ್ಮ ಒಂದು ಚಾನಲ್ ಆರಾಮಾಗಿ ವೈರಲ್ ಕೂಡ ಆಗುತ್ತೆ, ಓಕೆನಾ? ಈ ವಿಡಿಯೋನಲ್ಲಿ ಏನಾದರೂ ಹೊಸದಾಗಿ ತಿಳ್ಕೊಂಡಿದ್ದೀರಾ ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹೋಗ್ಬಿಡಿ, ಹಾಗೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇದು ತುಂಬ ಜನಕ್ಕೆ ಬೂಸ್ಟ್ ಕೊಡುವಾಗುತ್ತೆ, ಫ್ರೀಯಾಗಿ ಬೂಸ್ಟ್ ಆಗುತ್ತೆ, ಓಕೆನಾ? Love you all, take care, bye friends.